ನಮಸ್ಕಾರ. ಆರೋಗ್ಯದ ಅರಿವು ಸರಣಿಯ ಎರಡನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯ ಶೀರ್ಷಿಕೆ ಆರೋಗ್ಯ ಓಕೆ, ಆಯುರ್ವೇದ ಯಾಕೆ? ಅಂದ್ರೆ ನಾವು ಮೊದಲನೇ ಸಂಚಿಕೆಯಲ್ಲಿ ಧರ್ಮ, ಅರ್ಥ, ಸುಖ, ಮೋಕ್ಷಗಳನ್ನ ಪಡೆಯಲು ಆರೋಗ್ಯವೇ ಮೂಲ ಅನ್ನೋದನ್ನ ತಿಳ್ಕೊಂಡಿದ್ವಿ. ಹಾಗಾದ್ರೆ ಆರೋಗ್ಯಕ್ಕೂ ಅಥರ್ವವೇದದ ಉಪವೇದವಾಗಿರುವಂತಹ ಆಯುರ್ವೇದಕ್ಕೂ ಇರುವಂತಹ ಸಂಬಂಧವೇನು? ಆರೋಗ್ಯ ಮತ್ತು ಆಯುರ್ವೇದಕ್ಕೂ ಇರುವಂತಹ ಅವಿನಾಭಾವ ಸಂಬಂಧವನ್ನ ಅಷ್ಟಾಂಗ ಹೃದಯ ಸೂತ್ರಸ್ಥಾನ ಮೊದಲನೇ ಅಧ್ಯಾಯದ ಎರಡನೇ ಶ್ಲೋಕ ಹೀಗೆ ವಿವರಿಸುತ್ತೆ. ಆಯುಃಕಾಮಯಮಾನೇನ ಧರ್ಮಾರ್ಥ ಸುಖ ಸಾಧನಂ ಆಯುರ್ವೇದೋಪದೇಶೇಶು ವಿಧೇಯ ಪರಮಾದರಃ. ಅಂದ್ರೆ ಧರ್ಮ, ಅರ್ಥ, ಸುಖ ಇವುಗಳನ್ನ ಅನುಭವಿಸೋದಕ್ಕೆ ಒಳ್ಳೆ ಆಯಸ್ಸು ಸಹ ನಮ್ಗಿರ್ಬೇಕಲ್ವಾ? ಹಾಗಾದ್ರೆ ಒಳ್ಳೆಯ ಆಯಸ್ಸು, ಆರೋಗ್ಯಕರ ಆಯಸ್ಸು ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕು? ಆಯುರ್ವೇದದಲ್ಲಿ ಹೇಳಿರೋ ಆರೋಗ್ಯಕರ ಜೀವನ ಶೈಲಿಯನ್ನ ನಾವೆಲ್ಲರೂ ಅತ್ಯಂತ ವಿಧೇಯರಾಗಿ ಪಾಲಿಸಬೇಕು ಅನ್ನೋದು ಈ ದಿನದ ವಿಷಯವಾಗಿತ್ತು. ಧನ್ಯವಾದಗಳು.